ಹಲೋ ಡಿಯರ್ ಫ್ರೆಂಡ್ಸ್, ಪ್ರಧಾನಿ narendramodi ಅವರಿಗೆ ಮಾರಿಷಸ್ನ ರಾಷ್ಟ್ರಪತಿಯಾದ ಧರಮ್ ಗೋಕುಲ್ ಅವರು ದೇಶದ ಅತ್ಯುನ್ನತ ಗೌರವವಾದ the Grand Commander of the Order of the Star and Key of Indian Ocean ಅನ್ನು ಪ್ರಧಾನಿ narendramodi ಅವರಿಗೆ ನೀಡಿ ಗೌರವಿಸಿದರು. ಮಾರಿಷಸ್ನ ಸ್ವತಂತ್ರ ದಿನವಾದ ಮಾರ್ಚ್ 12ರಂದು ಪ್ರಧಾನಿ ಮೋದಿ ಅವರಿಗೆ ಈ ಪ್ರಶಸ್ತಿ ನೀಡಲಾಗಿದೆ. ಪ್ರಧಾನಿ ಮೋದಿ ಅವರು ಮಾರಿಷಸ್ನ ಗೌರವವನ್ನು ಪಡೆದ ಮೊದಲ ಭಾರತೀಯರು ಆಗಿದ್ದಾರೆ. ಮಾರಿಷಸ್ನ ನಾಗರಿಕರನ್ನು ಹೊರತುಪಡಿಸಿ ವಿದೇಶಿಗರಿಗೆ ಈ ಗೌರವವನ್ನು ನೀಡಿದ ಪಟ್ಟಿಯಲ್ಲಿ ಪ್ರಧಾನಿ ಮೋದಿಯವರು ಐದನೇವರಾಗಿದ್ದಾರೆ. ಮೋದಿ ಅವರಿಗೆ ನೀಡಲಾದ 21ನೇ ಅಂತಾರಾಷ್ಟ್ರೀಯ ಪ್ರಶಸ್ತಿ ಇದು ಆಗಿದೆ. ಭಾರತ ಮತ್ತು ಮಾರಿಷಸ್ನ ದ್ವಿಪಕ್ಷೀಯ ಒಪ್ಪಂದಗಳನ್ನು ಬಲಪಡಿಸಿದ ಕಾರಣ ಪ್ರಧಾನಿ ಮೋದಿ ಅವರಿಗೆ ಈ ಗೌರವ ನೀಡಲಾಗಿದೆ. ಮಾರಿಷಸ್ನ ಬಗ್ಗೆ ಒಂದಿಷ್ಟು ಪ್ರಮುಖ ಮಾಹಿತಿಗಳು. ರಾಜಧಾನಿ ಪೋರ್ಟ್ ಲೂಯಿಸ್, ಕರೆನ್ಸಿ ಮಾರಿಟಿಯನ್ ರೂಪಿ, ಅಧಿಕೃತ ಭಾಷೆ ಇಂಗ್ಲಿಷ್. ಮಾರಿಷಸ್ನ ಮೊದಲ ಅಧ್ಯಕ್ಷರು ಸರ್ ವೀರ್ ಲಿಂಗಾಡು. ಇದೇ ತರದ ಮಾಹಿತಿಗೆ ನಮ್ಮ ಪೇಜನ್ನು ಫಾಲೋ ಮಾಡ್ಕೊಳ್ಳಿ. Thank you.